ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi Trends and Talks. ಇವತ್ತಿನ ರೆಸಿಪಿ ಬಂದು ಹಪ್ಪಳ. ಬೇಸಿಗೆ ಕಾಲ ಬಂತು ಅಂದರೆ ಪ್ರತಿಯೊಬ್ಬರೂ ಕೂಡ ಒಂದಲ್ಲ ಒಂದು ತರಹದ ಹಪ್ಪಳ ಆದರೆ ಮಾಡ್ಕೊಳ್ತಾ ಇರ್ತೀವಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂಥ ಹಪ್ಪಳ ಅಂದರೆ ಈ ಒಂದು ಅಕ್ಕಿ ಹಪ್ಪಳ. ಅದರಲ್ಲೂ ಕೂಡ ಟೇಸ್ಟ್ ಮಾತ್ರ ಡಬಲ್ ಆಗಿರುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಸೈಜಲ್ಲಿ ಕೂಡ ಎಷ್ಟು ಚೆನ್ನಾಗಿ ಹರಳಿದೆ ಹಪ್ಪಳ ಅಂತ. ಹೊರಗಡೆಯಿಂದ ಬೇರೆ ಏನೂ ಸಾಮಗ್ರಿನೂ ನಾವು ಈ ಒಂದು ಹಪ್ಪಳಕ್ಕೆ ತೊಗೊಂಬರೋಂಥ ಅವಶ್ಯಕತೆ ಇಲ್ಲ. ಕೇವಲ ನಮ್ಮ ಹತ್ರ ಒಂದು ಗ್ಲಾಸ್ ಆಗಷ್ಟು ಅಕ್ಕಿ ಇದ್ದರೆ ಸಾಕು, ಈಗಲೇ ಈ ಒಂದು ಹಪ್ಪಳನ ಮಾಡ್ಕೊಂಬಿಡ್ಬೋದು. ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸರಿ ಮಾಡ್ಕೊಂಡು ಇಟ್ಕೊಂಡ್ರೆ ವರ್ಷ ಪೂರ್ತಿ ಊಟದ ಜೊತೆ ನಂಚ್ಕೊಂಡು ತಿನ್ನಲಿಕ್ಕೆ ಇದನ್ನು ಬಳಸ್ಕೋಬೋದು. ಮಿಸ್ ಮಾಡದೆ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಆರಾಮಾಗುತ್ತೆ, ಫೇಲ್ಯೂರ್ ಆಗೋವಂಥ ಚಾನ್ಸಸ್ಸೇ ಇರೋದಿಲ್ಲ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಗ್ಲಾಸ್ ಆಗೋಷ್ಟು ಅಕ್ಕಿಯನ್ನು ಒಂದು ಮೂರ್ನಾಲ್ಕು ಗಂಟೆ ಮುಂಚೆನೇ ನೀಟಾಗಿ ವಾಶ್ ಮಾಡಿಕೊಂಡು ನೆನೆಸ್ಕೊಂಡಿದ್ದೀನಿ. ನಾನಿಲ್ಲಿ ಈ ಗ್ಲಾಸ್ ಫುಲ್ ಆಗಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಈಗ ಅಕ್ಕಿ ಕೂಡ ಒಂದು ಮೂರ್ನಾಲ್ಕು ಗಂಟೆ ಹೊತ್ತು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಒಂದು ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ರಾತ್ರಿಯಲ್ಲಿ ಅಕ್ಕಿನ ನೆನೆಸ್ಕೊಂಡು ಬೆಳಗ್ಗೆನೇ ನಾವು ಹಪ್ಪಳನ ಹಾಕ್ಕೊಂಡ್ರೆ ಹಗಲಲ್ಲಿ ಚೆನ್ನಾಗಿ ಬಿಸಿಲಿರುತ್ತೆ ಅಲ್ವಾ, ಚೆನ್ನಾಗಿ ಸಾಯಂಕಾಲ ಅಷ್ಟೊತ್ತಿಗೆ ಚೆನ್ನಾಗಿ ಒಣಗಿಬಿಡುತ್ತೆ, ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ನೆರಳಲ್ಲಿ ಕೂಡ ಹಾಕ್ಕೋಬೋದು, ತೊಂದರೆ ಇಲ್ಲ. ಈಗ ಅಕ್ಕಿಯನ್ನು ಕುಕ್ಕರ್ಗೆ ಸೇರಿಸ್ಕೊಂಡು ನಾವು ಯಾವ ಗ್ಲಾಸಲ್ಲಿ ಅಕ್ಕಿನ ತೊಗೊಂಡಿದ್ದೀವೋ ಅದೇ ಗ್ಲಾಸಲ್ಲಿ ಐದು ಗ್ಲಾಸ್ ಆಗಷ್ಟು ನೀರು, ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ಮೇಲೆ ಸಾರಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಸ್ಟವನ್ನು ಒಂದು ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದರಿಂದ ಆರು ವಿಜಿಲನ್ನು ಕೂಗಿಸ್ಕೊಳ್ತಾ ಇದ್ದೀನಿ. ಅನ್ನ ಎಷ್ಟು ಚೆನ್ನಾಗಿ ನುಣ್ಣಗೆ ಆಗತ್ತೋ ಅಷ್ಟು ಚೆನ್ನಾಗಿರುತ್ತೆ ಹಪ್ಪಳ. ಈಗ ವಿಸಿಲ್ ಆಗಿದೆ, ಪ್ರೆಷರ್ ಬರೋಷ್ಟೊತ್ತಿಗೆ ನಾನು ಇದು ಟೋಟಲಾಗಿ ಆಪ್ಷನಲ್ಲು, ನೀವು ಬೇಕಾಗಿದ್ದರೆ ಖಾರಕ್ಕೆ ಅಂತ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಇರುತ್ತಲ್ವ, ಒಂದು ಐದಾರು ಒಣಮೆಣ್ಸಿನ್ಕಾಯನ್ನು ಮಿಕ್ಸಿ ಗ್ರೈಂಡರಲ್ಲಿ ಹಾಕಿ ಚಿಲ್ಲಿ ಫ್ಲೇಕ್ಸ್ನ ರೆಡಿ ಮಾಡಿಕೊಂಡು ಸೇರಿಸ್ಕೊಂಡ್ರೆ ಸಾಕು. ಇಲ್ಲ ಅಂತಂದರೆ ಈ ರೀತಿಯಾಗಿ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಇದ್ದರೆ ಹಾಕ್ಕೊಂಡ್ರೆ ಇನ್ನೂ ಫ್ಲೇವರು ಮತ್ತು ಟೇಸ್ಟು ನೋಡಲಿಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯನ್ನು ನಾನು ಈ ರೀತಿಯಾಗಿ ಸಣ್ಣದಾಗಿ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆದಷ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕು. ಇದಿಲ್ಲ ಅಂತಂದರೆ ಕೂಡ ಪರವಾಗಿಲ್ಲ, ನಿಮ್ಮ ಹತ್ರ ಇತ್ತು ಅಂದರೆ ಸೇರಿಸ್ಕೊಳ್ಳಿ. ಇಲ್ಲ ಅಂತಂದರೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಅನ್ನ ಮಾಡ್ಕೊಳ್ತೀವಲ್ವ ಆಗಲೇ ಹಾಕ್ಕೊಂಡು ಅನ್ನನ ಬೇಯಿಸ್ಕೋಬೇಕು. ಈಗ ಕುಕ್ಕರ್ನ ಮುಚ್ಚಳವನ್ನು ತೆಗೆದು ನೋಡೋಣ ಅನ್ನ ಯಾವ ಥರ ಬೆಂದಿದೆ ಅಂತ ನೋಡ್ತಾ ಇದ್ದೀರಲ್ವ. ಅನ್ನದ ಹಗಳು ಕಂಪ್ಲೀಟಾಗಿ ಟ್ರಾನ್ಸ್ಪರೆಂಟ್, ಅಂದರೆ ಸಬ್ಬಕ್ಕಿ ಎಲ್ಲ ಬೇಯಿಸಿದ್ರೆ ಯಾವ ಥರ ಇರುತ್ತೋ ಅಷ್ಟು ಚೆನ್ನಾಗಿ ಅನ್ನ ನುಣ್ಣಗಾಗಿದೆ. ಈ ರೀತಿ ಅನ್ನ ಚೆನ್ನಾಗಿ ನುಣ್ಣಗಾಗಿರಬೇಕು, ಹಾಗೆಯೇ ನಮಗೆ ಹಪ್ಪಳ ಚೆನ್ನಾಗಿ ಆಗೋದು. ನಾವೇನಂತಂದರೆ ಅಕ್ಕಿನ ಚೆನ್ನಾಗಿ ನೆನೆಸ್ಕೊತೀವಲ್ವ, ಸೊ ಹಾಗಾಗಿ ಅನ್ನ ಕೂಡ ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಾಗತ್ತೆ. ರೇಷು ಬಂದುಬಿಟ್ಟು ಒಂದು ಗ್ಲಾಸ್ ಅಕ್ಕಿಗೆ ಐದು ಗ್ಲಾಸ್ ಆಗಷ್ಟು ನೀರನ್ನು ಕಂಪಲ್ಸರಿಯಾಗಿ ಸೇರಿಸ್ಕೋಬೇಕು. ಬಿಸಿ ಇದ್ದಾಗನೇ ಒಂದು ಸೌಟ್ ತಗೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಅನ್ನ ಇನ್ನೂ ಚೆನ್ನಾಗಿ ಒಳ್ಳೆ ಸಾಫ್ಟ್ ಆಗುತ್ತೆ. ಈ ರೀತಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಅನ್ನ ಅನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಈ ರೀತಿಯಾಗಿ ಮೆತ್ತಗಾಗೋವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಸಾಕು, ಆರಾಮಾಗಿ ಒಂದು ಹಪ್ಪಳನ ಹಾಕ್ಕೊಂಬಿಡ್ಬೋದು. ತುಂಬಾ ಈಸಿ, ನಮ್ಗೆ ಅಡುಗೆನೇ ಬರಲ್ಲ ಅನ್ನೋರು ಕೂಡ ಮಾಡ್ಕೋಬೋದು. ನೋಡಿ, ಈಗ ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ಅನ್ನ ಕೂಡ ಸ್ವಲ್ಪ ತಣ್ಣಗೆ ಕೂಡ ಆಗೋಗಿದೆ. ಈಗ ತಣ್ಣಗಾದಮೇಲೆ ಸೇರಿಸ್ತಾ ಇದ್ದೀನಿ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಹಸಿರು ಮೆಣಸಿನ್ಕಾಯಿ ಇದೆ ಅಲ್ವಾ, ಇದನ್ನು ತುಂಬ ಬಿಸಿ ಇದ್ದಾಗೆ ಸೇರಿಸ್ಕೊಂಡಿದ್ದೀವಿ ಅಂತಂದರೆ ಸೊಪ್ಪನ್ನು ನಾವು ಬಿಸಿ ನೀರಿಗೆ ಹಾಕಿದ್ರೆ ಎಷ್ಟು ಸಣ್ಣ ಜಾಸ್ತಿ ಇರೋದು ಕೂಡ ಕಡಿಮೆ ಕ್ವಾಂಟಿಟಿಯಲ್ಲಿ ಆಗಿಬಿಡುತ್ತಲ್ವ, ಹಾಗಾಗಬಾರ್ದು. ಹಾಗೆ ಇದ್ದರೆ ಚೆನ್ನಾಗಿ ಕಾಣ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ನಾನೊಂದು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಅಡುಗೆ ಸೋಡಾ, ಒಂದು ಕಾಲು ಹೋಳಾಗಷ್ಟು ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಈ ನಿಂಬೆಹಣ್ಣಿನ ರಸ ಸೇರಿಸ್ಕೊಳ್ಳೋದ್ರಿಂದ ಹಪ್ಪಳ ತುಂಬ ವೈಟಾಗಿ ತುಂಬ ಚೆನ್ನಾಗಿರುತ್ತೆ. ಸೋಡಾನ ಸೇರಿಸ್ತಾ ಇರೋದ್ರಿಂದ ಹಪ್ಪಳ ಚೆನ್ನಾಗಿ ಹರಳುತ್ತೆ. ನಿಮ್ಮ ಹತ್ರ ಹಪ್ಪಳದ ಖಾರ ಅಂತ ಸಿಗುತ್ತೆ ಅಂಗಡಿಯಲ್ಲಿ, ಈ ಒಂದು ಸೋಡಾದ್ರ ಬದಲು ಅದಿದ್ದರೆ ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಕೂಡ ತೊಂದರೆ ಇಲ್ಲ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಸೋಡಾನ ಸೇರಿಸ್ಕೊಂಡಿದ್ದೀನಿ. ಈಗ ನಾವು ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಕೊತ್ತಂಬರಿ, ಪುದೀನ ಮತ್ತು ಹಸಿರು ಮೆಣಸಿನ್ಕಾಯನ್ನು ಒಂದ್ಸರಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಇದೆಲ್ಲವನ್ನು ಕೂಡ ನಾವು ಅನ್ನ ಬೇಯಿಸೋ ಟೈಮಲ್ಲಾದರೆ ಹಾಕ್ಕೋಬಾರ್ದು. ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಇದೆಲ್ಲ ಚೆನ್ನಾಗಿ ನುಣ್ಣಗೆ ಹಾಕಿಬಿಟ್ಟು ಅಸಲು ನಾವು ಹಾಕಿದೀವ ಇಲ್ವ ಒಂದು ಕಲರ್ ಹಾಕಿದ ಥರ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಅನ್ನ ಎಲ್ಲ ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಸಾಫ್ಟ್ ಆಗುತ್ತೆ ಅಲ್ವ, ಇನ್ನೇನು ಹಪ್ಪಳ ಮಾಡ್ಕೊಳ್ತೀವಿ ನಾವು ಅನ್ನೋ ಟೈಮಲ್ಲಿ ಇದನ್ನು ಹಾಕ್ಕೊಂಡ್ರೆ ಸಾಕು. ಒಂದು ಸರಿ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದರೆ ಉಪ್ಪನ್ನು ಆದಷ್ಟು ಕಡಿಮೆ ಹಾಕ್ಕೋಬೇಕು. ಈಗ ಕಡಿಮೆ ಕರೆಕ್ಟಾಗಿದೆ ಅಂತ ಅನಿಸಿದ್ರೆ ಕೂಡ ಹಪ್ಪಳ ಒಣಗೋಷ್ಟೊತ್ತಿಗೆ ಉಪ್ಪು ಜಾಸ್ತಿ ಹಾಕಿಬಿಡತ್ತೆ. ತೀರಾ ಉಪ್ಪನ್ನು ನೋಡಿಕೊಂಡು ಕಡಿಮೆ ಪ್ರಮಾಣದಲ್ಲಿನೇ ಹಾಕ್ಕೋಬೇಕು. ಉಪ್ಪು ಜಾಸ್ತಿ ಆದರೆ ಏನು ಮಾಡಲಿಕ್ಕೂ ಕೂಡ ಆಗೋದಿಲ್ಲ, ಕಡಿಮೆ ಉಪ್ಪನ್ನು ಹಾಕ್ಕೊಳ್ಳಿ ಅಷ್ಟೇ. ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಎಲ್ಲ ಮಿಕ್ಸ್ ಆಗೋ ಥರ. ಇನ್ನೂ ಸ್ವಲ್ಪ ಬಿಸಿ ಇದೆ ಹಪ್ಪಳ ನಾವು ತಟ್ಕೋಬೇಕಂತಂದರೆ ಕೈಯಲ್ಲಿ ಮುಟ್ಟಿದ್ರೆ ಬೆಚ್ಚಗಿರಬೇಕು. ಆ ಹದ ಇದ್ದರೆ ಮಾತ್ರನೇ ಹಪ್ಪಳ ಅಂಟ್ಕೊಳ್ದಿರ ಬರುತ್ತೆ. ಎಷ್ಟು ಚೆನ್ನಾಗಿ ಅನ್ನ ಇದೆಲ್ಲ ಹಾರೋಗ್ಬಿಡುತ್ತೋ ಅಷ್ಟು ಚೆನ್ನಾಗಿ ಆರಾಮಾಗಿ ನಾವು ಹಪ್ಪಳನ ತಟ್ಕೋಬೋದು. ಕೈಯಲ್ಲಿ ಮುಟ್ಟಿದ್ರೆ ಉಗುರು ಬೆಚ್ಚಗಿರಬೇಕು ಅಷ್ಟೇ. ಈಗ ಕರೆಕ್ಟಾಗಿ ಅನ್ನ ಕೂಡ ತಣ್ಣಗಾಗಿದೆ. ಯಾವ ಥರ ಇದನ್ನು ತಟ್ಕೋಬೇಕು ಅಂತ ತೋರಿಸ್ತೀನಿ. ಇಲ್ಲಿ ಎಣ್ಣೆಯನ್ನು ಕೂಡ ಜಾಸ್ತಿ ಬಳಸ್ಕೋಬಾರ್ದು. ಎಣ್ಣೆ ಜಾಸ್ತಿ ಬಳಸೋದ್ರಿಂದ ನಾವು ತುಂಬ ದಿನ ಸ್ಟೋರ್ ಮಾಡಿಕೊಂಡ್ರೆ ಒಂಥರ ಸ್ಮೆಲ್ ಬಂದುಬಿಡತ್ತೆ. ಈಗ ಪಾಲಿಥಿನ್ ಕವರ್ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಒಂಚೂರು ಕೈಗೆ ಸುಮ್ಮನೆ ತಾಗಿಸ್ಕೋಬೇಕಷ್ಟೇ. ನಂತರ ಸವರ್ಕೊಂಡು ಬೇಕಾದಷ್ಟು ಹಪ್ಪಳದ ಹಿಟ್ಟನ್ನು ಇದರ ಮೇಲೆ ಇಟ್ಕೊಂಡು ವಿಡಿಯೋನಲ್ಲಿ ತೋರಿಸಿದ ಹಾಗೆ ನಮಗೆ ಹೋಳಿಗೆ ಎಲ್ಲ ಮಾಡ್ಕೊಳ್ಳೋರ್ಗೆ ಆರಾಮಾಗಿ ನಮ್ಗೆ ಗೊತ್ತೇ ಇರುತ್ತೆ. ಈ ರೀತಿಯಾಗಿ ಸರಗಿಸ್ತಾ ಹೋದರೆ ನೀಟಾಗಿ ಒಂದು ನಿಮಿಷಕ್ಕೆ ನಾಲ್ಕು ಹಪ್ಪಳನ ರೆಡಿ ಮಾಡ್ಕೊಂಬಿಡ್ಬೋದು. ಇಲ್ಲ ಅಂತ ನಿಮ್ಗೆ ಇದು ಕೂಡ ಕಷ್ಟ ಅಂತಂದರೆ ಒಂದು ತಟ್ಟೆನ ಇದ್ರ ಮೇಲೆ ಇಟ್ಕೊಂಡು ಪ್ರೆಸ್ ಮಾಡಿದ್ರೆ ಸಾಕು, ಅಷ್ಟಾಗ್ಲಕ್ಕೂ ಹರಳ್ಕೊಂಬಿಡತ್ತೆ. ಈ ರೀತಿಯಾಗಿ ಇವನ್ನಾಗಿ ನಿಮ್ಗೆ ಎಷ್ಟು ತೆಳ್ಳಗೆ ನಿಮ್ಗೆ ತೆಗಿಲಿಕ್ಕೆ ಎಷ್ಟು ಆರಾಮಾಗಿ ಬರುತ್ತೋ ಅಲ್ಲಿಯ ತನಕ ನೀವು ಒಂದು ಫಸ್ಟ್ ಒಂದು ಎರಡನ್ನ ಸ್ವಲ್ಪ ದಪ್ಪಗೆ ಮಾಡಿಕೊಂಡು ನಿಮ್ಗೆ ನೋಡ್ಕೊಳ್ಳಿ, ನಿಮಗೆ ಕೈಯಲ್ಲಿ ಆಗತ್ತಾ ತಕ್ಕೊಳ್ಲಿಕ್ಕೆ ಇಲ್ಲವಾ ಅಂತೇಳ್ಬಿಟ್ಟು. ಕರೆಕ್ಟಾಗಿ ಬರುತ್ತೆ ಅಂತಂದರೆ ನಿಮ್ಗೆ ಆದಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಹಪ್ಪಳ ಬೇಗ ಒಣಗುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ನೋಡಿ, ಡೈರೆಕ್ಟಾಗಿ ನಾನೊಂದು ಬಟ್ಟೆ ಮೇಲೆ ಹಾಕ್ಕೊಂಡು ಒಂದು ಸ್ವಲ್ಪ ಬಟ್ಟೆ ಮೇಲೆ ಈ ಒಂದು ಪಾಲಿಥೀನ್ ಪೇಪರ್ನ ಒಂದು ಸ್ವಲ್ಪ ಟ್ಯಾಪ್ ಮಾಡ್ಕೊಂಡಿದ್ದೀನಿ, ಅಂದರೆ ಕೈಯಿಂದ ಒತ್ಕೊಂಡಿದ್ದೀನಿ. ನಂತರ ನಿಧಾನವಾಗಿ ಈ ರೀತಿಯಾಗಿ ಪೇಪರ್ನ ತಗೊಂಬಿಟ್ರೆ ಬಂದುಬಿಡುತ್ತೆ. ಈಗ ಕೂಡ ಒಂದು ಸ್ವಲ್ಪ ಬಿಸಿ ಇದೆ, ಅದಕ್ಕೆ ಸ್ವಲ್ಪ ಅಂಟ್ತಾ ಇದೆ. ನೀಟಾಗಿ ಅನ್ನ ಆರೋಗಿದೆ, ಅನ್ನ ಮಾಡ್ತಾ ಮಾಡ್ತಾ ಆರೋಗ್ಬಿಡುತ್ತೆ. ಆರಾಮಾಗಿ ಎಲ್ಲ ಕೂಡ ಹಾಕ್ಕೊಂಬಿಡ್ಬೋದು. ಈಗ ನಾನು ಇದನ್ನು ಬಿಸಿಲಲ್ಲಿ ತಂದಿಟ್ಕೊಂಡಿದ್ದೀನಿ. ನನಗೆ ಸುಮಾರಾಗಿ ಇನ್ನೂರು ಗ್ರಾಮ್ ಆಗಷ್ಟು ಅಕ್ಕಿಯನ್ನು ಬಳಸ್ಕೊಂಡಿದ್ದೆ ನಾನು. ಇದಕ್ಕೆ ಒಂದು ಐವತ್ತರಿಂದ ಒಂದು ಅರವತ್ತು ಹಪ್ಪಳ ಆದರೆ ಆಗಿದೆ ನನಗೆ. ಅದು ಕೂಡ ಸ್ವಲ್ಪ ದೊಡ್ಡ ಕೋ ಸೈಜಲ್ಲೇ ಮಾಡ್ಕೊಂಡಿದ್ದೀನಿ ನಾನು. ನೋಡ್ತಾ ಇರ್ಬೋದು, ನಾವು ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿರು ಮೆಣಸಿನ್ಕಾಯಿನ ಸೇರಿಸಿರೋದ್ರಿಂದ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ನಾನೊಂದು ಎರಡು ದಿನ ಬಿಸಿಲಲ್ಲಿ ಇಟ್ಕೊಂಡಿದ್ದೆ, ಈ ಥರ ರೆಡಿ ಆಗಿಬಿಟ್ಟಿದೆ ಹಪ್ಪಳ. ನಿಮಗೇನಾದರೂ ಹಪ್ಪಳ ತೆಗೀಲಿಕ್ಕೆ ಸರಿಯಾಗಿ ಬಂದಿಲ್ಲ ಅಂತಂದರೆ ಬಟ್ಟೆಯನ್ನು, ಹಪ್ಪಳ ಹಾಕಿರುವಂತಹ ಬಟ್ಟೆಯನ್ನು ರಿವರ್ಸಲ್ಲಿ ಹಾಕಿ ಮೇಲ್ಗಡೆಯಿಂದ ಒಂದು ಸ್ವಲ್ಪ ನೀರನ್ನು ಚಿಮುಕಿಸಿ ಒಂದೆರಡು ನಿಮಿಷ ಬಿಟ್ಟು ತೆಗೆದ್ರೆ ಆರಾಮಾಗಿ ಹಪ್ಪಳ ಬಂದುಬಿಡುತ್ತೆ. ಈಗ ಇನ್ನೂ ಒಂದು ಟಿಪ್ಪು, ನಿಮಗೆ ಪಾಲಿಥೀನ್ ಕವರ್ ಮೇಲೆ ತಟ್ಟಲಿಕ್ಕೆ ಬರಲಿಲ್ಲ ಅಂತಂದರೆ ಡೈರೆಕ್ಟಾಗಿ ಬಟ್ಟೆ ಇದೆ ಅಲ್ವಾ, ಬಟ್ಟೆ ಮೇಲೇ ಈ ಒಂದು ಹಪ್ಪಳದ ಹಿಟ್ಟನ್ನು ಸ್ವಲ್ಪ ಹಾಕಿಬಿಟ್ಟು ಪಾಲಿಥೀನ್ ಕವರ್ ಮೇಲೆ ಇಟ್ಕೊಂಡು ಲೈಟಾಗಿ ನಾವು ಯಾವ ರೀತಿ ಮಾಡಿಕೊಂಡ್ವೋ ಅದೇ ರೀತಿಯಾಗಿ ಮಾಡಿಕೊಂಡ್ರೆ ಆರಾಮಾಗಿ ಬಂದುಬಿಡುತ್ತೆ. ತೆಗೆಯುವಾಗ ಒಂದು ಸ್ವಲ್ಪ ಹಿಂದೆಗಡೆ ನೀರು ಚಿಮ್ಕರ್ಸ್ಕೊಂಡು ತೆಗೆದ್ರೆ ಹಪ್ಪಳ ಕೂಡ ಆರಾಮಾಗಿ ಬಿಚ್ಚಿ ಬಂದುಬಿಡುತ್ತೆ ಬಟ್ಟೆಯಿಂದ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ, ಹಪ್ಪಳನ ಕೂಡ ಕರಿತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಹರಳ್ತಾ ಇದೆ ಹಪ್ಪಳ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಅದಕ್ಕಿಂತ ಡಬಲ್ ತ್ರಿಬಲ್ ಆಗಿರುತ್ತೆ ಟೇಸ್ಟ್. ತುಂಬಾ ಆರಾಮಾಗಿ ಮಾಡ್ಕೋಬೋದು. ಒಂದು ಗ್ಲಾಸ್ ಅಕ್ಕಿ ಯಾರ ಮನೆಯಲ್ಲಿರೋದಿಲ್ಲ ಹೇಳಿ, ಖಂಡಿತ ನನ್ನ ಮಾತು ಕೇಳಿ ಟ್ರೈ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮರ ಚೆನ್ನಾಗಿ ಬರುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಹಪ್ಪಳ ಅಂತ. ಈಗ ನಾನು ತೋರಿಸ್ತೀನಿ ನೋಡಿ, ಸೈಜಲ್ಲಿ ಕೂಡ ಎಷ್ಟು ವೇರಿ ಆಗಿದೆ ಹಪ್ಪಳ ಅಂತಂದರೆ ಅಷ್ಟು ಚೆನ್ನಾಗಿ ಒಂದು ಹಪ್ಪಳ ಎರಡು ಪಟ್ಟು ಹರಳ್ಕೊಂಬಂದಿದೆ, ಅಷ್ಟು ಚೆನ್ನಾಗಿ ಹರಳಿದೆ ಹಪ್ಪಳ. ನೋಡಿ ಎಷ್ಟು ದೊಡ್ಡದಾಗಿ ಆಗಿದೆ ಅಂತಂದರೆ ತುಂಬಾ ಕ್ರಿಸ್ಪಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಈಸಿಯಾಗಿ ಮಾಡ್ಕೊಬೋದಂಥ ಒಂದು ಹಪ್ಪಳ ರೆಸಿಪಿ ಇದು. ಖಂಡಿತ ನೀವು ಕೂಡ ಈ ಒಂದು ವರ್ಷ ಈ ಒಂದು ಹಪ್ಪಳನ ಮಾಡಿಕೊಂಡು ಎಂಜಾಯ್ ಮಾಡ್ಕೊಳ್ಳಿ.
ನೋಡಿ, ಒಂದು ಹಪ್ಪಳ ಬಂದು ಡಬಲ್ ಸೈಜಲ್ಲಿದೆ ಅಲ್ವಾ. ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ವರ್ಷ ಫುಲ್ ನಾವು ಇದನ್ನು ತಿನ್ಕೋಬೋದು. ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡಿದಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಆದಷ್ಟು ಬೇಗನೆ ಸಿಗುತ್ತೆ. Thank you so much for watching.